ಖಾಲಿ ಇರುವ ಸರ್ಕಾರಿ ಭೂಮಿಯನ್ನು ಗುಳುಂ ಮಾಡುವವರಿಗೇನೂ ಕಡಿಮೆ ಇಲ್ಲ. ಆದರೆ ಇಲ್ಲೊಬ್ಬ ಸರ್ಕಾರದಿಂದ ಆಶ್ರಯ ಬಡಾವಣೆಗೆ ಮಂಜೂರಾದ ಜಾಗವನ್ನೇ ಕಬಳಿಸಿ ಕೂತಿದ್ದಾನೆ. ಹೌದು, Hosanagara ತಾಲೂಕು ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೌಟೂರಿನಲ್ಲಿ ಇಂತಹ ಭೂಗಳ್ಳನೊಬ್ಬ ಈಗ ಬೆಳಕಿಗೆ ಬಂದಿದ್ದಾನೆ. ಆತನ ಹೆಸರೇ ವೆಂಕಪ್ಪ ಶೆಟ್ಟಿ ಬಿನ್ ಕೃಷ್ಣಯ್ಯ ಶೆಟ್ಟಿ. ಅಂದ ಹಾಗೆ ಈತ ರಿಪ್ಪನ್ಪೇಟೆಯಲ್ಲಿ ಫೋರ್ಜರಿ ದಾಖಲೆಗಳ ಪಂಟರಾಗಿ ಗುರುತಿಸಿಕೊಂಡಿರುವ PNR global ಡೆವಲಪರ್ಸ್ನ ನಿರೂಪ್ ಕುಮಾರ್ನೊಂದಿಗೆ ಪಾಲುದಾರನಾಗಿರುವ ಪವನ್ ಶೆಟ್ಟಿಯ ತಂದೆ. ಅಲ್ಲಿಗೆ ಇವರ ಭೂಗಳ್ಳತನ, ಕಂಡವರ ಜಾಗಕ್ಕೆ ಬೇಲಿ ಹಾಕಿ ನಮ್ಮದೆನ್ನುವ ದಮಾಲ್ ದಿಮಿ, ಫೋರ್ಜರಿ ದಾಖಲೆಗಳ ಪ್ರಿಂಟು ಎಲ್ಲಿಗೆ ತಲುಪಿದೆ ಎಂದು ನೀವೇ ಅಂದಾಜಿಸಿ.
ವೆಂಕಪ್ಪ ಶೆಟ್ಟಿ ಅಂತ ಹೇಳ್ಬಿಟ್ಟು ಇವರು 4 ಎಕರೆ 38 ಗುಂಟೆ ಇವರಿಗೆ ಅದೇ ಸರ್ವೆ ನಂಬರ್ ಹಿಂದೆ ಮಂಜೂರು ಮಾಡಿಸ್ಕೊಂಡಿದ್ರು. ಇವರು ರಿಪ್ಪನ್ಪೇಟೆಯ ವಾಸಿಗಳಲ್ಲ, ಇವರು ಅರಸಾಳಿನ ಮೂಲ ನಿವಾಸಿಗಳು. ಅಲ್ಲಿ ಫಾರಂ ನಂಬರ್ 53ಗೆ ಅರ್ಜಿ ಸಮೇತ ಅರಸಾಳ ಗ್ರಾಮದ ವಿಳಾಸ ಕೊಟ್ಟಿದ್ದಾರೆ. ಇವರಿಗೆ ಮತ್ತೆ ಸೈಟ್ ನಮಗೆ ಮನೆ ಇಲ್ಲ, ಜಾಗ ಇಲ್ಲ, ಏನೂ ಇಲ್ಲ ಅಂತೇಳಿ ಸರ್ಕಾರಕ್ಕೆ ಸುಳ್ಳು ಮಾಹಿತಿ ಕೊಟ್ಬಿಟ್ಟು 4 ಎಕರೆ 38 ಗುಂಟೆ ಭೂಮಿಯನ್ನ ಈ ಇದೇ 260 ಸರ್ವೆ ನಂಬರಲ್ಲಿ ಹೊಡ್ಕೊಂಡಿದ್ದಾರೆ ಇವರು. ಇದನ್ನು ನಾವು ಇನ್ನೂ ಪರಿಶೀಲನೆ ಮಾಡಲಾಗಿ ಕೊನೆಗೆ ನೋಡಬೇಕಾದ್ರೆ ಅವರ ಹೆಂಡತಿ ಹೆಸರಿಗೆ 85, 86ನೇ ಸಾಲಿನಿಂದಲೇ ಅರಸಾಳ್ ಗ್ರಾಮದಲ್ಲಿ ಅವರಿಗೆ 6 ಎಕರೆ 17 ಗುಂಟೆ ಜಮೀನಿದೆ. ಮತ್ತು ಅವ್ರ ತಂದೆ ಕೃಷ್ಣಯ್ಯ ಶೆಟ್ಟಿ ಅಂತ ಹೇಳ್ಬಿಟ್ಟು ಅವ್ರಿಗೆ 2 ಎಕರೆ ಇದೆ. ಒಟ್ಟು 8 ಎಕರೆ 17 ಗುಂಟೆ ಜಮೀನಿರೋರಿಗೆ, ಈ ಗ್ರಾಮದವರೇ ಅಲ್ಲ ಇವರು, ಇಂಥವರಿಗೆ ರಿಪ್ಪನ್ಪೇಟೆಯಲ್ಲಿ 4 ಎಕರೆ 38 ಗುಂಟೆ ಜಮೀನು ಕೊಟ್ಟಿದ್ದಾರೆ. ಆಯ್ತಾ? ಈ ಜಮೀನು ಕೊಟ್ಟ ಮೇಲೆ ಇವ್ರು ಏನ್ ಮಾಡಿದ್ದಾರೆ, ಪೋಡಿಗೆ ಹಾಕಿದಾಗ ಯಾರು ಹಿಂದೆ ಸಹ ಈಗ ಏನು 23 ಗುಂಟೆ ಜಮೀನು ಏನು ಮಂಜೂರಾಗಿತ್ತು, ಏನು ಯಾವ ಸ್ಕೆಚ್ ಕೊಟ್ಟಿದ್ರು, ಯಾವ ನಕಾಶೆ ಕೊಟ್ಟಿದ್ರು, ಅದೇ ನಕಾಶೆ ಸೇರಿಸಿ ಅದೇ ನಕಾಶೆ ಮಾಡಿದ್ದಾರೆ. ಇದು ಪೋಡ್ ಆಗ್ಬೇಕಾದ್ರೂ ಕೊನೆ ಪಕ್ಷ ಪರಿಶೀಲನೆ ಮಾಡ್ಬೇಕಿತ್ತು ಅವರು.
ರಿಪ್ಪನ್ಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗೌಟೂರಿನ ಸರ್ವೆ ನಂಬರ್ 260ರಲ್ಲಿ ರಾಜ್ಯ ಸರ್ಕಾರ ಆಶ್ರಯ ಯೋಜನೆ ಅಡಿಯಲ್ಲಿ 1991-92ರಲ್ಲಿ ಆರ್ಥಿಕವಾಗಿ ದುರ್ಬಲರಾದ ನಿವೇಶನ ರಹಿತ 23 ಜನರಿಗೆ ತಲಾ ಒಂದು ಗುಂಟೆಯಂತೆ ನಿವೇಶನವನ್ನು ಮಂಜೂರು ಮಾಡುತ್ತದೆ. ಅಂದರೆ ಒಟ್ಟು 23 ಗುಂಟೆ ಜಮೀನು ಆಶ್ರಯ ಯೋಜನೆ ಅಡಿಯಲ್ಲಿ ನಿವೇಶನ ರಹಿತ 23 ಜನರಿಗೆ ಸರ್ಕಾರಿ ದಾಖಲೆಗಳ ಪ್ರಕಾರ ಮಂಜೂರಾಗುತ್ತದೆ. ಈ ನಿವೇಶನ ಮಂಜೂರಾತಿ ಆದೇಶದ ಪ್ರತಿಯನ್ನು ನೀವು ಸ್ಕ್ರೀನ್ ಮೇಲೆ ನೋಡುತ್ತಿರಬಹುದು. ಅಲ್ಲಿಗೆ ನಮ್ಮೆಲ್ಲರ ಪ್ರೀತಿಯ ಮುಖ್ಯಮಂತ್ರಿಗಳಾಗಿದ್ದ ಬಂಗಾರಪ್ಪನವರ ಕನಸಿನ ಆಶ್ರಯ ಬಡಾವಣೆಯೊಂದು ರಿಪ್ಪನ್ಪೇಟೆಯಲ್ಲಿ ಇತ್ತು ಎನ್ನುವುದಕ್ಕೆ ದಾಖಲೆ ಸಿಕ್ಕಂತಾಯಿತು. ಈ ದಾಖಲೆ Hosanagara ತಾಲೂಕು ಕಚೇರಿಯಲ್ಲಿ ಈಗಲೂ ಇದೆ ಮತ್ತು ಯಾರ್ಯಾರಿಗೆ ಈ ಸೈಟ್ ಮಂಜೂರಾಗಿತ್ತು ಅವರಿಗೆ RTCಯೂ ಬಂತು, ಪ್ರತ್ಯೇಕವಾಗಿ ಖಾತೆಯೂ ಆಯಿತು. ಆದರೆ ಈ ನಿವೇಶನಗಳಲ್ಲಿ ಆಶ್ರಯ ಮನೆ ಕಟ್ಟಿಸುವುದು ಸೇರಿದಂತೆ ಇತರೆ ಅಭಿವೃದ್ಧಿಯನ್ನು ಮಾಡಲು ತಹಸೀಲ್ದಾರ್ ಕಚೇರಿ ರಿಪ್ಪನ್ಪೇಟೆ ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡಬೇಕಿತ್ತು. ಆ ಕೆಲಸವನ್ನು Hosanagara ತಾಲೂಕು ಕಚೇರಿ ಯಾಕೋ ಮಾಡಲೇ ಇಲ್ಲ.
ರಿಪ್ಪನ್ಪೇಟೆ ಗ್ರಾಮ ಪಂಚಾಯಿತಿಯು ಕೂಡ ಈ ಬಗ್ಗೆ ಕೇಳುವ ಗೋಜಿಗೆ ಹೋಗಲಿಲ್ಲ. ಈ ಸಂದರ್ಭವನ್ನೇ ತನ್ನ ಭೂಗಳ್ಳತನಕ್ಕೆ ಬಳಸಿಕೊಂಡವನೇ ವೆಂಕಪ್ಪ ಶೆಟ್ಟಿ. ನಿಮಗೆ ಗೊತ್ತಿರಲಿ, ಈ ವೆಂಕಪ್ಪ ಶೆಟ್ಟಿ ಮೂಲತಃ ರಿಪ್ಪನ್ಪೇಟೆಯವನಲ್ಲ, ರಿಪ್ಪನ್ಪೇಟೆಯ ವಿಳಾಸವೂ ಇಲ್ಲ. ಅರಸಾಳಿನವನಾದ ಈ ವೆಂಕಪ್ಪ ಶೆಟ್ಟಿಯ ಹೆಂಡತಿ ಹೆಸರಿನಲ್ಲಿ 6 ಎಕರೆ 12 ಗುಂಟೆ ಜಮೀನು ಇದೆ. ಇನ್ನು ಈತನ ತಂದೆ ಹೆಸರಿಗೆ 2 ಎಕರೆ ಜಮೀನಿದೆ. ಒಟ್ಟು 8 ಎಕರೆ 17 ಗುಂಟೆ ಜಮೀನಿನ ಖಾತೆದಾರರು ಈ ವೆಂಕಪ್ಪ ಶೆಟ್ಟಿ ಕುಟುಂಬದವರು. ಆದರೆ ಇದನ್ನೆಲ್ಲ ಬಚ್ಚಿಟ್ಟ ವೆಂಕಪ್ಪ ಶೆಟ್ಟಿ ತನ್ನ ಕುಟುಂಬ ಹೊಂದಿರೋ ಜಮೀನು ಇತ್ಯಾದಿ ಬಗ್ಗೆ ಏನನ್ನೂ ಹೇಳದೆ 1 ಎಕರೆ ಜಮೀನು ಕೂಡ ನಮ್ಮ ಬಳಿ ಇಲ್ಲ ಎಂದು ಅಫಿಡವಿಟ್ ನೀಡಿ ಗವಟೂರ್ನ ಇದೇ 260ನೇ ಸರ್ವೆ ನಂಬರ್ನಲ್ಲಿ 4 ಎಕರೆ 35 ಗುಂಟೆ ಜಮೀನು ಮಂಜೂರು ಮಾಡುವಂತೆ 1999-2000 ಇಸ್ವಿಯಲ್ಲಿ ಬಗರ್ಹುಕುಂನಡಿ ಸರ್ಕಾರಕ್ಕೆ ಅರ್ಜಿ ಸಲ್ಲಿಸುತ್ತಾನೆ. ಮತ್ತು ಹೊಸನಗರ ತಹಸೀಲ್ದಾರ್ ಕಚೇರಿಯಲ್ಲಿ ಅದ್ಯಾರು ಏನು ತಿಂದಿದ್ದರೋ ಏನೋ, ಈ ವೆಂಕಪ್ಪ ಶೆಟ್ಟಿಗೆ 2002-2003ನೇ ಸಾಲಿನಲ್ಲಿ ಬಗರ್ಹುಕುಂ ಜಮೀನು ಮಂಜೂರಾಗುತ್ತದೆ. ಅಂದರೆ ಈತನಿಗೆ ಜಮೀನು ಮಂಜೂರಾಗುವ ಹತ್ತತ್ತಿರ 10 ವರ್ಷಗಳ ಹಿಂದೆಯೇ ರಿಪ್ಪನ್ಪೇಟೆಯಲ್ಲಿ ಆರ್ಥಿಕವಾಗಿ ದುರ್ಬಲವಾದ 23 ಕುಟುಂಬಗಳಿಗೆ ಸರ್ಕಾರ ಇದೇ ಸರ್ವೆ ನಂಬರ್ 260ರಲ್ಲಿ ಜಮೀನು ಮಂಜೂರು ಮಾಡಿರುತ್ತದೆ. ಈ 10 ವರ್ಷಗಳಲ್ಲಿ ತಹಸೀಲ್ದಾರ್ ಕಚೇರಿಯು ನಿದ್ದೆಯಿಂದ ಏಳಲಿಲ್ಲ. ರಿಪ್ಪನ್ಪೇಟೆ ಪಂಚಾಯಿತಿ ಅವತ್ತಿನಿಂದ ಇವತ್ತಿನವರೆಗೆ ಬಡವರ ಪರವಾಗಿ ಒಂದು ಮಾತನಾಡಿದ ಉದಾಹರಣೆ ಕೂಡ ಇಲ್ಲ. ಇಂತಹ ಅಯೋಮಯ ಸ್ಥಿತಿಯಲ್ಲಿ ಆಶ್ರಯ ಸೈಟ್ ಸಿಕ್ಕ ಬಡ ಕುಟುಂಬದವರು ಮುಂದೇನು ಮಾಡಬೇಕು ಎಂದು ಗೊತ್ತಾಗದೆ ಸುಮ್ಮನುಳಿದು ಬಿಟ್ಟರು. ಆದರೆ ವೆಂಕಪ್ಪ ಶೆಟ್ಟಿ ಫುಲ್ ಆಕ್ಟಿವ್ ಆಗಿ ಬಿಟ್ಟ ಮತ್ತು ತಹಸೀಲ್ದಾರ್ ಕಚೇರಿಯಲ್ಲಿ ಪ್ರಭಾವ, ಕಾಸು ಎಲ್ಲವನ್ನೂ ಬಳಸಿಕೊಂಡು ತನಗೆ ಮಂಜೂರಾದ ಜಮೀನಿಗೆ ಈ ಆಶ್ರಯ ಸೈಟುಗಳ ನಕಾಶೆಯ ಮೇಲೆ ಹೊಸ ನಕಾಶೆ ಮಾಡಿಸಿಕೊಂಡ. ಸಾಲದ್ದಕ್ಕೆ 2011-12ನೇ ಸಾಲಿನಲ್ಲಿ ಪೋಡಿ ಕೂಡ ಮಾಡಿಸಿಕೊಂಡ. ಹೀಗೆ ಪೋಡಿಯಾಗುವುದರೊಂದಿಗೆ 23 ಆಶ್ರಯ ಸೈಟುಗಳು ವೆಂಕಪ್ಪ ಶೆಟ್ಟಿಯ ಭೂ ಕಬಳಿಕೆಗೆ ಗುಳುಮ್ಮಾಗಿ ಬಿಟ್ಟವು. ಹೊಸನಗರ ತಹಸೀಲ್ದಾರ್ ಕಚೇರಿ ಅವತ್ತಿನಿಂದ ಇವತ್ತಿನವರೆಗೂ ಅದು ಹೇಗೆ ದುಡ್ಡು ಬಿಸಾಕಿದವರ ಪರವಾಗಿ ಕೆಲಸ ಮಾಡುತ್ತದೆ ಎನ್ನುವುದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ? ಪೋಡಿ ಮಾಡುವ ಅಧಿಕಾರಿ ಪೋಡಿ ಮಾಡುವ ಮೊದಲು 260ನೇ ಸರ್ವೆ ನಂಬರ್ನ ಸರ್ಕಾರಿ ಜಾಗದಲ್ಲಿ ಏನೇನಿದೆ ಎಂದು ಪರೀಕ್ಷಿಸಬೇಕಿತ್ತಲ್ವಾ? ಮೂಲ ಮಂಜೂರಾತಿ ಕಡತಗಳಿಲ್ಲದೆ ಪೋಡಿ ಮಾಡುವಂತೆಯೇ ಇಲ್ಲ. ಹೀಗಿರುವಾಗ ವೆಂಕಪ್ಪ ಶೆಟ್ಟಿಯ ಬಗರುಕುಂ ಜಾಗಕ್ಕೆ ಆಶ್ರಯ ಸೈಟ್ಗಳನ್ನು ಸೇರಿಸಿಕೊಂಡು ಪೋಡಿ ಮಾಡಿದ್ದಾದರೂ ಹೇಗೆ? ಇದಕ್ಕೆ ಸಂಬಂಧಿಸಿದ ದಾಖಲೆಗಳು ತಮ್ಮದೇ ಕಚೇರಿಯಲ್ಲಿದ್ದರೂ ಅದನ್ನು ಪರಿಶೀಲಿಸದೆ ಬೇಕಾಬಿಟ್ಟಿ ಪೋಡಿ ಮಾಡುವುದು, ನಕಾಶೆ ಮಾಡುವುದು ಮಾಡುತ್ತಾರೆಂದರೆ ಅವತ್ತು ಪೋಡಿ ಮಾಡಿದ ತಹಸೀಲ್ದಾರ್ ಸೇರಿದಂತೆ ಸಂಬಂಧಪಟ್ಟ ಸಿಬ್ಬಂದಿಗಳು ಅದೆಷ್ಟು ಅರೆನಿದ್ರೆಯಲ್ಲಿ ಕೆಲಸ ಮಾಡುತ್ತಿದ್ದರು ಎಂದು ಲೆಕ್ಕ ಹಾಕಿ, ಅಥವಾ ಶೆಟ್ಟಿ ಎಸೆದ ಎಂಜಲು ಕಾಸಿಗೆ ತಮ್ಮನ್ನು ತಾವು ಮಾರಿಕೊಂಡಿದ್ದರೋ ಏನೋ. ಒಟ್ಟಿನಲ್ಲಿ ಹೀಗೆ ಆಶ್ರಯ ಯೋಜನೆಯಡಿ ಸರ್ಕಾರದಿಂದ ಮಂಜೂರಾದ 23 ಸೈಟ್ಗಳು ವೆಂಕಪ್ಪ ಶೆಟ್ಟಿಯ ಆಸ್ತಿಯಾಗುವುದರೊಂದಿಗೆ ಬಂಗಾರಪ್ಪನವರ ಬಡಜನರ ಬದುಕಿಗೆ ಆಶ್ರಯ ನೀಡುವ ಕನಸನ್ನು ವೆಂಕಪ್ಪ ಶೆಟ್ಟಿ ಮತ್ತು ಹೊಸನಗರ ತಹಸೀಲ್ದಾರ್ ಕಚೇರಿಯವರು ಹೊಸಕಿ ಹಾಕಿದ್ದರು. ಇಷ್ಟೇ ಅಲ್ಲ, ಸರ್ವೆ ನಂಬರ್ 260ರಲ್ಲಿ ಇದ್ದ ಒಟ್ಟು 7 ಎಕರೆ 3 ಗುಂಟೆ ಸರ್ಕಾರಿ ಜಮೀನನ್ನು ವೆಂಕಪ್ಪ ಶೆಟ್ಟಿ ಅನಧಿಕೃತವಾಗಿ ತನ್ನದಾಗಿಸಿಕೊಂಡು ಬೇಲಿಯನ್ನು ಹಾಕಿಕೊಂಡು ಬಿಟ್ಟ.
ಈಗ ಆಶ್ರಯ ಯೋಜನೆಯಡಿ ತಮಗೆ ಸೈಟ್ ಸಿಕ್ಕರೂ ಬದುಕಿಗೊಂದು ಆಸರೆ ಇಲ್ಲದ 23 ಜನರು ಹಿರಿಯರಾದ ವರದರಾಜ್ ಅವರ ನೇತೃತ್ವದಲ್ಲಿ ತಮ್ಮ ಸೈಟನ್ನು ತಮಗೆ ಮರಳಿಸುವಂತೆ ಹೋರಾಟಕ್ಕಿಳಿದಿದ್ದಾರೆ. ಈ ಕುರಿತು ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಸಚಿವರವರೆಗೂ ದೂರು ಸಲ್ಲಿಕೆಯಾಗಿದೆ ಮತ್ತು ಅವರಿಂದ ಈ ಕುರಿತು ಪಾಸಿಟಿವ್ ಆದ ಪ್ರತಿಕ್ರಿಯೆ ಕೂಡ ಬಂದಿದೆ. ಈ ಕಡೆಯಿಂದ ಎಸಿ ಕೋರ್ಟ್ನಲ್ಲಿ ಪ್ರಕರಣ ದಾಖಲಾಗಿದ್ದರೆ, ಇನ್ನೊಂದೆಡೆ ಪ್ರಾದೇಶಿಕ ಭೂ ದಾಖಲೆಗಳ ಜಂಟಿ ನಿರ್ದೇಶಕರ ನ್ಯಾಯಾಲಯದಲ್ಲಿಯೂ ಪ್ರಕರಣವೊಂದು ದಾಖಲಾಗಿದೆ. ಈ ನಡುವೆ ಕಳೆದ ವರ್ಷ ಅಂದರೆ 2024ರ ನವೆಂಬರ್ ತಿಂಗಳಿನಲ್ಲಿ ಸರ್ವೆಗೆ ಆದೇಶವಾಗಿತ್ತು. ಆದರೆ ಆಗ ಈ ವೆಂಕಪ್ಪ ಶೆಟ್ಟಿ ಅಂಡ್ ಸನ್ಸ್ ನಮ್ಮ ಜಾಗಕ್ಕೆ ಪ್ರವೇಶ ಮಾಡದಿರುವಂತೆ ಕೋರ್ಟ್ನಿಂದ ಇಂಜಂಕ್ಷನ್ ಆರ್ಡರ್ ಇದೆ, ಆದ್ದರಿಂದ ನಾವು ಸರ್ವೆಗೆ ಅವಕಾಶ ಕೊಡುವುದಿಲ್ಲ ಎಂದು ಅಡ್ಡ ನಿಂತಿದ್ದರು. ಇಂಜಂಕ್ಷನ್ ಆರ್ಡರ್ ಯಾರಿಗೆ ಯಾಕಾಗಿ ಇದೆ ಎಂದು ನೋಡುವುದಕ್ಕೂ ಹೊಸನಗರ ಸರ್ವೆ ಕಚೇರಿಯ ಸಿಬ್ಬಂದಿಗಳು ಹೋಗಲಿಲ್ಲ. ಯಾಕೆಂದರೆ ಏನೇನಾಗಬೇಕು ಎನ್ನುವುದೆಲ್ಲವೂ ರಿಪ್ಪನ್ಪೇಟೆಯ ಲಂಚಬಾಕ RI Afroz ನೇತೃತ್ವದಲ್ಲಿ ಮೊದಲೇ ಸಂಚು ನಡೆದಿತ್ತು. ಅದರಂತೆ ಸರ್ವೆ ಕಚೇರಿಯವರು ವೆಂಕಪ್ಪ ಶೆಟ್ಟಿ ಕುಟುಂಬದವರು ಇಂಜಂಕ್ಷನ್ ಎನ್ನುತ್ತಿದ್ದಂತೆ ಅದನ್ನೇ ನೆಪ ಮಾಡಿಕೊಂಡು ಸರ್ವೆ ಆಗದಂತೆ ನೋಡಿಕೊಂಡಿದ್ದರು.
ಸರ್ವೆ ಅಲ್ಲ, ಇಲ್ಲ, ಸರ್ವೇರ್ ಬಂದಾಗ ಅವರು ಇಲ್ಲ, ಇದು ನಾವು ನ್ಯಾಯಾಲಯದಿಂದ ನಾವು ಇಂಜೆಕ್ಷನ್ ಪ್ರತಿಬಂಧಕ ಆಜ್ಞೆ ಇದೆ, ಅದನ್ನ ಮಾಡಕ್ಕೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರೇನೋ ಕೇಳಿದಾರಂತೆ. ಅದಕ್ಕೆ ಅವರು ಇನ್ನೂ ಪ್ರತಿ ಕೊಟ್ಟಿಲ್ಲ ನಮಗೆ. ಅದು ತಗೊಂಡ ಮೇಲೆ ಅದು ಸಾಧಕ ಬಾಧಕಗಳೆಲ್ಲ ನಮ್ಮ ಕಾನೂನು ತಜ್ಞರ ಹತ್ರ ನಾವು ಚರ್ಚೆ ಮಾಡಿ ಅದನ್ನ ಈ ಹಂತದಲ್ಲಿ ಸಾಗರ ಅಥವಾ ಶಿವಮೊಗ್ಗ ಹಂತದಲ್ಲೇ ಮಾಡೋಕ್ಕೆ ಸಾಧ್ಯನೋ ಅಥವಾ ಹೈಕೋರ್ಟಿಗೆ ಹೋಗಬೇಕೋ ಅದ್ರ ಬಗ್ಗೆ ವಿಚಾರ ಮಾಡಿ ಅದು ಮುಂದಿನ ಕಾನೂನು ಹೋರಾಟ ಮಾಡಿ ಅವ್ರಿಗೆ 23 ಜನಕ್ಕೆ ನ್ಯಾಯಬದ್ಧವಾಗಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ಈಗ ಮತ್ತೆ ನಿನ್ನೆ ಹೊಸನಗರ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿಯಿಂದ ಸರ್ವೆಗೆ ಬಂದಿದ್ದಾರೆ. ಸರ್ವೆ ಮಾಡುವ ವಿಷಯದಲ್ಲಿ ಇವರು ಮತ್ತೆ ಗೊಂದಲಗಳನ್ನೇ ಸೃಷ್ಟಿಸುತ್ತಿದ್ದಾರೆ ಹಾಗೂ ವೆಂಕಪ್ಪ ಶೆಟ್ಟಿ ಮಾಡಿದ್ದೇ ಸರಿ ಎನ್ನುವ ದಾಟಿಯಲ್ಲೂ ಮಾತನಾಡುತ್ತಿರುವ ಬಗ್ಗೆ ಇಲ್ಲಿನ ಜನರು ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ. ಈಗಾಗಲೇ ಈ 23 ಜನ ಆಶ್ರಯ ನಿವೇಶನ ಪಡೆದವರು ಬೇರೆ ಕಡೆ ಸೆಟಲ್ ಆಗಿರುವುದರಿಂದ ಅವರಿಗೆ ಸೈಟ್ ನೀಡಲು ಬರುವುದಿಲ್ಲ ಎನ್ನುವ ರೀತಿಯಲ್ಲಿ ಮಾತನಾಡುತ್ತಿದ್ದಾರಂತೆ. ಇದ್ಯಾವ ನ್ಯಾಯ ಸ್ವಾಮಿ? ಹಾಗಿದ್ದರೆ ಆಶ್ರಯ ಬಡಾವಣೆಯ ಅಷ್ಟೂ ಜಾಗವನ್ನು ವೆಂಕಪ್ಪ ಶೆಟ್ಟಿ ಸುಳ್ಳು ಹೇಳಿ ಸುಳ್ಳು ದಾಖಲೆ ಸೃಷ್ಟಿಸಿ ಕಬಳಿಸಿರುವುದು ಸರಿಯಾ? ಒಂದೊಮ್ಮೆ ನೀವು ಹೇಳುವುದೇ ಸರಿಯಾದರೆ ಆಶ್ರಯ ಸೈಟುಗಳನ್ನು ಮೊದಲು ಸರ್ಕಾರ ವೆಂಕಪ್ಪ ಶೆಟ್ಟಿಯಿಂದ ತನ್ನ ವಶಕ್ಕೆ ತೆಗೆದುಕೊಳ್ಳಲಿ. ಜೊತೆಗೆ ಆತ ಅಕ್ರಮವಾಗಿ ಬೇಲಿ ಹಾಕಿರುವ ಸರ್ವೆ ನಂಬರ್ 260ರ ಉಳಿದ ಜಾಗವನ್ನು ಸರ್ಕಾರ ತೆರವುಗೊಳಿಸಲಿ. ಆಗ ನೀವು ಸರ್ಕಾರ ನೀಡುತ್ತಿರುವ ಸಂಬಳ ತಿನ್ನುತ್ತಿರುವುದಕ್ಕೆ ಸರಿಯಾಗಿ ನಡೆದುಕೊಳ್ಳುತ್ತಿದ್ದೀರಿ ಎನ್ನಬಹುದು. ಅದು ಬಿಟ್ಟು ಭೂಗಳ್ಳನೇ ಸರಿ ಎನ್ನುವ ದಾಟಿಯಲ್ಲಿ ಮಾತನಾಡಿದರೆ ಹೇಗೆ ಸ್ವಾಮಿ? ನಿಮಗೆ ಗೊತ್ತಿರಲಿ, ಈ 23 ಕುಟುಂಬಗಳಲ್ಲಿ ಪರಿಶಿಷ್ಟ ಜಾತಿ ಪಂಗಡದವರು, ಆರ್ಥಿಕವಾಗಿ ಈಗಲೂ ದುರ್ಬಲರಾಗಿರುವವರು, ವಿಧವೆಯರು, ವಿಕಲಚೇತನರು ಇದ್ದಾರೆ. ಇವರಿಗೆ ಸರ್ಕಾರ ವೆಂಕಪ್ಪ ಶೆಟ್ಟಿಗೆ ಜಾಗ ಮಂಜೂರು ಮಾಡುವ ಮೊದಲೇ ಅಧಿಕೃತವಾಗಿ ಜಾಗ ನೀಡಿತ್ತು ಅಂದ ಮೇಲೆ ಅವರಿಗೆ ಅವರ ನಿವೇಶನವನ್ನು ನೀಡಬೇಕಿರುವುದು ಸರ್ಕಾರದ ಮೊದಲ ಕರ್ತವ್ಯ.
ನನ್ನ ಹೆಸರು ಮಂಜುನಾಥಾಚಾರ್ಯ ಅಂತೇಳಿ. ನಮಗೆ ಯಾವುದೇ ಥರದ್ದು ಸೈಟು ಮತ್ತೊಂದು ಯಾವುದೂ ಇರೋದಿಲ್ಲ. ಆದರೆ ಸರ್ಕಾರದಿಂದ ನಮಗೆ ಸ್ಯಾಂಕ್ಷನ್ ಆದ ಜಾಗವನ್ನು ಇಂಥಲ್ಲಿದೆ ಅಂತ ಗೊತ್ತಾದಾಗ ಬಂದು ಇಲ್ಲಿ ನೋಡಿದಾಗ ಅವರು ಅದನ್ನು ಒತ್ತುವರಿ ಮಾಡಿ ಅದನ್ನು ತೋಟನ ಮತ್ತೊಂದು ಮಾಡ್ಕೊಂಡಿದ್ದಾರೆ. ನಮ್ಮ ಜಾಗ ಇಲ್ದಿದ್ದಂಗಾಗಿದೆ. ಅದರಿಂದ ದಯವಿಟ್ಟು ನಮ್ಗೆ ಈ ಜಾಗವನ್ನು ಬಿಡಿಸ್ಕೊಡ್ಬೇಕಂತೇಳಿ ನಾವು ಸರ್ಕಾರದಲ್ಲಿ.
30 ವರ್ಷದಿಂದ ಇದು ಅವಾಗ ಅಪ್ಲಿಕೇಶನ್ ಎಲ್ಲ ಹಾಕಿ ನಾವೆಲ್ಲ ಇದು ಮಾಡಿದ್ದು. ಈಗ ಅದು ಇನ್ನೊಬ್ಬರ ಸುಪರ್ದಿಗೆ ಇದೆ ಅಂತ ಗೊತ್ತಾಗಿದ್ದು ಈಗ ಇತ್ತೀಚೆಗೆ. ಅದನ್ನ ಈಗ ನಾವು ಹೋದಾಗ ಅದ್ರ ಬಗ್ಗೆ ಏನೋ ಸ್ಟೇ ತಂದಿದ್ದಾರೆ ಅಂತ ಹೇಳ್ತಿದ್ದಾರೆ.
ಅದೀಗ ನಮ್ಮ ನಮ್ಮ ವರದರಾಜ್ ಅವರು ಹೇಗೆ ಹೇಳ್ತಾರೆ ಹಾಗೆ ನಾವು ಇದು ಮಾಡಲ್ಲ ಅಂತ ಇದ್ದೀವಿ. ಅದ್ರ ಬಗ್ಗೆ ನಾವು ಇನ್ನೂ ನಮಗೆ ಅದ್ರ ಬಗ್ಗೆ ಮಾಹಿತಿ ಇನ್ನು ಪಕ್ಕ ಸಿಕ್ಕಿಲ್ಲ. ಈಗ ಇವರೆಲ್ಲ ಹೇಳಿದ ಮೇಲೆ ನಮಗೆ ನಮ್ಮದು ಸೈಟ್ ಇದೆ ಅಂತ ಗೊತ್ತಾಗಿದೆ. ರಮೇಶ್ ಅವರು, ಫ್ಯಾನ್ಸಿ ರಮೇಶ್ ಅವರೆಲ್ಲ ಹೇಳಿದ ಮೇಲೆ, ಮುಖಂಡರೆಲ್ಲ ಹೇಳಿದ ಮೇಲೆ ನಮಗೂ ಅದೆಲ್ಲ ರೆಕಾರ್ಡ್ ಎಲ್ಲ ತಂದು ಕೊಟ್ಟು ಅದ್ರ ಬಗ್ಗೆ ಎಲ್ಲ ತೋರಿಸಿದ ಮೇಲೆ ನಮಗೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಾಗಿದೆ. ಅದಕ್ಕೆ ಅವರ ಮುಖಂಡ ನೇತೃತ್ವದಲ್ಲಿ ನಾವು ಇದ್ರ ಬಗ್ಗೆ ಏನಾಗುತ್ತಿದೆ ಅಂತ ನೋಡ್ತಾ ಇದ್ದೀವಿ.
ವೆಂಕಪ್ಪ ಶೆಟ್ಟಿ ಅವತ್ತು ಸಲ್ಲಿಸಿರುವ ಅಫಿಡವಿಟ್ ಇತ್ಯಾದಿ ದಾಖಲೆಗಳು ಸರಿ ಇದ್ದರೆ ಆತನಿಗೆ ಬೇರೆ ಕಡೆ ಬೇಕಿದ್ದರೆ ಜಾಗ ನೀಡಲಿ, ಇಲ್ಲದೆ ಹೋದರೆ ಆತನಿಗೆ ಸರ್ಕಾರದಿಂದ ಮಂಜೂರಾಗಿರುವ ಅಷ್ಟೂ ಜಾಗವನ್ನು ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಳ್ಳಲಿ. ಅದು ಬಿಟ್ಟು ಕಾಸು ಕೊಟ್ಟರು ಎಂದ ತಕ್ಷಣ RI ಅಪ್ರೋಜ್ ಕುಮ್ಮಕ್ಕಿನೊಂದಿಗೆ Hosangara ಸರ್ವೆ ಕಚೇರಿ ಹಾಗೂ Hosanagara ತಹಸೀಲ್ದಾರ್ ಕಚೇರಿಯವರು ವೆಂಕಪ್ಪ ಶೆಟ್ಟಿ ಮಾಡಿರುವ ಅಕ್ರಮವೇ ಸರಿ ಎಂದು ದಾಖಲೆ ಸೃಷ್ಟಿಸುವ ಹಠಕ್ಕೆ ಬಿದ್ದಿರುವುದು ನೋಡಿದರೆ ಬೇಳೂರು ಶಾಸಕರಾಗಿ ಆಯ್ಕೆಯಾದ ನಂತರ Hosanagara ತಹಸೀಲ್ದಾರ್ ಕಚೇರಿಯಲ್ಲಿ ಲಂಚವೆನ್ನುವುದೇ ಮುಖ್ಯವಾಗಿ ಬಡಜನರಿಗಾಗಿ ಯಾವ ಕೆಲಸವೂ ಆಗುತ್ತಿಲ್ಲ ಎನ್ನುವುದಕ್ಕೆ ಸಾಕ್ಷಿ ಸಿಕ್ಕಂತಾಗುತ್ತದೆ.
ಇದು ರಿಪ್ಪನ್ಪೇಟೆ ಈ ಸರ್ವೆ ನಂಬರ್ 260 ಗೌಟೂರು ಗ್ರಾಮದ ಸರ್ವೆ ನಂಬರ್ 260ರಲ್ಲಿ 91, 92ರಲ್ಲಿ 23 ಜನ ಫಲಾನುಭವಿಗಳಿಗೆ ಏನು ಸೈಟ್ ಮಂಜೂರಾಗಿತ್ತು, ಆ ಸೈಟನ್ನು ಏನಾಗಿದೆ, ಇಲ್ಲಿ ವೆಂಕಪ್ಪ ಶೆಟ್ಟಿ ಅವರು ಏನು ಮಾಡಿದ್ದಾರೆ, ಆ 23 ಸೈಟನ್ನು ಕೂಡ ಅವರು ಒತ್ತುವರಿ ಮಾಡಿಕೊಂಡಿದ್ದಾರೆ. ನಾವು ಈ ಸೈಟ್ಗಳನ್ನು ಬಿಟ್ಕೊಡ್ಬೇಕು ಮತ್ತು ಅದನ್ನು ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡಬೇಕು ಅಂತ ಕೇಳ್ಕೊಂಡಿದ್ದೀವಿ. ಅದೇ ಥರದಲ್ಲಿ ಮಾನ್ಯ ಕಂದಾಯ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಕೂಡ ಅದನ್ನು ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದು ಈ ಬಗ್ಗೆ ಸೂಕ್ತ ಕ್ರಮ ತಗೊಂಡು ಆ 23 ಸೈಟ್ ಏನಿದೆ ಬಡವರಿಗೆ ಸೇರಿರ್ತಕ್ಕಂಥ ಸೈಟನ್ನು ಅದನ್ನು ಬಿಡಿಸಿ ಅದನ್ನು ಗ್ರಾಮ ಪಂಚಾಯತಿಗೆ ಹಸ್ತಾಂತರ ಮಾಡಲಿಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಆದರೆ ನಾವು ಕೇಳುವಾಗ ಏನು ಮಾಡಿದ್ರು, ಇಲ್ಲಿ ಕೋಡನ್ನು ರದ್ದು ಮಾಡೋಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು. ಯಾಕಂದರೆ ಈ 4 ಎಕರೆ 38 ಗುಂಟೆ ಅವರಿಗೆ ಮಂಜೂರಾಗಿದೆ, ಅದೇ ಜಾಗದಲ್ಲಿ 23 ಗುಂಟೆ ಮಂಜೂರಾಗಿ ಜಾಗದಲ್ಲಿ ಸೇರಿಸಿ ಮಾಡಿದ್ದಾರೆ. ಅದರಿಂದ ಕೋಡನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ನಾವು ಕೇಳಿದ್ವಿ. ಅವರು DDLR ಶಿವಮೊಗ್ಗದವ್ರು ಮಾಡಲ್ಲ ಅಂತ ಹೇಳಿ ನಮಗೂ ಮಾಡೋಕ್ಕೆ ಬರೋದಿಲ್ಲ, ನೀವು JDLR court ಮಾಡಿ ಅಂತ ಹೇಳಿದ್ರೆ.
ಅದೇನೇ ಇರಲಿ, ಈಗ ಜನಪರ ಹೋರಾಟಗಾರರಾದ TR ಕೃಷ್ಣಪ್ಪನವರು ಕೂಡ ಈ ನಿವೇಶನ ವಂಚಿತ ಬಡಜನರ ಪರವಾಗಿ ನಿಂತಿದ್ದಾರೆ.
ಅದನ್ನು ಗುರ್ಸಿಲ್ಲ ಅವರು, 23 ಗುಂಟೆ ಗುರ್ಸಿಲ್ಲ.
ಬರೇ ರಿಪ್ಪನ್ಪೇಟೆ ಅಂತ ಮಾತ್ರ ಅಲ್ಲ, ಜಗತ್ತಿನ ಅಂತ ಬಲಾಢ್ಯ ಹಿ ಪೃಥ್ವಿ ಅಂತೇಳಿ ಹಿಂದಿನಿಂದ ಆಡ ಮಾತಿದು. ಆದರೆ ಬಡವರು ಕೂಡ ಅದನ್ನು ಕಡೆಗಣಿಸ್ತಾ ಇರ್ತಾರೆ, ಅಯ್ಯೋ ಹಿಂಗಾತ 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 ಅಂತ. ಈ ದೇಶದ ಒಬ್ಬ ಸಾಮಾನ್ಯ ಪ್ರಜೆಗೂ ಏನು ಹಕ್ಕಿದೆಯೋ ಹಾಗೆ ದೇಶದ ರಾಷ್ಟ್ರಪತಿ ಇರ್ಬೋದು, ಯಾರೇ ಶ್ರೀಮಂತರು ಇರ್ಬೋದು, ಅವ್ರಿಗೂ ಅದೇ ರೀತಿ ಹಕ್ಕು. ಆದರೆ ಈಗ ಮೋಸ ಆಗ್ತಾ ಇರೋ ಹಕ್ಕನ್ನು ಇದೇ ಈ ವ್ಯಕ್ತಿ ಇಷ್ಟು ಸಮಂಜಸವಾಗಿ ಇವರೆಲ್ಲರಿಗೂ ತಿಳಿಸಿದ್ದಾರೆ. ಭಾಳ ಸಂತೋಷ. ಇದನ್ನು ನೀವೆಲ್ಲರೂ ಒಂದಾಗಿ ಅದನ್ನು ನಿಮ್ಮ ಯಾರು ಬಡವರಿದ್ದಾರೆ ಅವರು ಪರ ನೀವು ಹೋರಾಟ ಮಾಡಿ ಅವರಿಗೆ ಒಳ್ಳೇದು ಮಾಡಿ ಅನ್ನೋಂಥ ಮನೋಭಾವವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಮುಂದಿನ ಸರದಿ ಬಂಗಾರಪ್ಪನವರ ಮಾನಸ ಪುತ್ರ ಎಂದೇ ಗುರುತಿಸಿಕೊಂಡಿರುವ ಮಾನ್ಯ ಶಾಸಕರಾದ ಗೋಪಾಲ್ ಕೃಷ್ಣ ಬೇಳೂರು ಅವರದ್ದು. ಇಂತಹ ಭೂಗಳ್ಳರು ಇವರೊಂದಿಗೆ ವ್ಯವಹಾರ ನಡೆಸುತ್ತಿರುವ ಫೋರ್ಜರಿ ಪಂಟರ್ಗಳ ಹೆಗಲ ಮೇಲೆ ಕೈ ಹಾಕಿಕೊಂಡು ತಮ್ಮನ್ನು ಆರಿಸಿ ಕಳಿಸಿದ ಜನರಿಗೆ ತಪ್ಪು ಸಂದೇಶ ರವಾನಿಸುವ ಬದಲು ಬಂಗಾರಪ್ಪನವರ ಕನಸಿನ ಆಶ್ರಯ ಬಡಾವಣೆಯನ್ನೇ ಕಬಳಿಸಿರುವ ವೆಂಕಪ್ಪ ಶೆಟ್ಟಿ ವಿರುದ್ಧ ಸೂಕ್ತ ಕ್ರಮಕ್ಕೆ ಬೇಳೂರು ಆದೇಶಿಸಬೇಕಿದೆ. ಜೊತೆಗೆ ಸರ್ಕಾರ ನಿವೇಶನ ನೀಡಿದರೂ ಕೈಗೆ ಸಿಕ್ಕದೆ ಹೋರಾಟ ನಡೆಸುತ್ತಿರುವ ಬಡಜನರ ಬದುಕಿಗೆ ಆಸರೆಯಾಗುವ ಮೂಲಕ ಶಾಸಕರ ಹೆಸರಿನಲ್ಲಿ ರಿಪ್ಪನ್ಪೇಟೆ ತುಂಬಾ ಗಬ್ಬು ಮಾಡುತ್ತಿರುವ ಫೋರ್ಜರಿ ಪಟಾಲಂಗೆ ತಕ್ಕ ಬುದ್ಧಿಯನ್ನು ಕಲಿಸಬೇಕಿದೆ. ಅಂದ ಹಾಗೆ ನಿಮಗೆ ರಿಪ್ಪನ್ಪೇಟೆಯ ಗುಲಾಬಿ ಎಸ್ಟೇಟ್ ಎನ್ನುವ ಜಾಗದ ನೆನಪಿದೆಯಾ? ಈ ಜಾಗವನ್ನು ಕೂಡ ಅಕ್ರಮ ದಾಖಲೆಗಳೊಂದಿಗೆ ಕಬಳಿಸಿ ತೇಗುತ್ತಿರುವವರು ಯಾರು ಎನ್ನುವ ನಿಟ್ಟಿನಲ್ಲೂ ತನಿಖೆಯೊಂದು ನಡೆಯಬೇಕಾದ ಜರೂರು ಕೂಡ ಇದೆ.
News Postmortem ಇದು Hosanagara ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.